ನಾಡಿದು ವೈವಸ್ವತ ಆಳುವ ಅಧಿಕಾರಿಣಿ ಮೃತ್ಯುಮಾಲಿನಿ. ನಾಗ ಸಂತತಿಯ ಒಂದು ಭಾಗ ಇದು. ನಾವು ನಾಗ ಸಂತತಿಯೇ. ಹಾಗಾದ್ರೆ ನನ್ನ ಹೆಸರು ಮೃತ್ಯುಮಾಲಿನಿಯೇ. ಮೊದಲಿದ್ದದ್ದು ಮಾಲಿನಿ ಎನ್ನುವ ಹಾಗೆ ಮೃತ್ಯುಮಾಲಿನಿ ಯಾಕಾಯಿತು? ನಾಗಲೋಕದಲ್ಲಿ ನಾಗಮಣಿ ಇದೆ, ಅತುಳವಾದಂತಹ ಸಂಪತ್ತು ಇದೆ ಎನ್ನುವಂತಹ ಆಸೆಯಿಂದ ಬಂದವರಿಗೆ ಮೃತ್ಯು ಸ್ವರೂಪಳಾದವಳು ನಾನು. ಹಾಗಾಗಿ ಮೃತ್ಯು ಮಾಲಿನಿ ಎಂದೇ ಪ್ರತೀತಿ. ಸಕಾಲದಲ್ಲಿ ಓಲಗವನ್ನ ಸೇರಿದ್ದೇನೆ. ವಿಶೇಷ ಇದ್ರೆ ಬರಬಹುದು ನೋಡಿ.
ಚಿತ್ತಜಯ್ಯನ ಸಕಲು ವಂದಿಸುವೆ.
ಎಲ್ಲೂ ನೋಡಿದ್ರು ಹಾವುಗಳ ರಾಶಿ. ಅಮ್ಮ.
ವಂದಿಸುವೆ ಗೌರವದಿ ನಿನ್ನೆಡೆಗೆ, ವಂದಿಸುವೆ ಗೌರವದಿ ನಿನ್ನೆಡೆಗೆ, ಗೋಪಾಲ ಕೃಷ್ಣನು ಇಂದು ಕಳುಹಿದ ಎಂದ ನಿನ್ನೆಡೆಗೆ, ಗೋಪಾಲ ಕೃಷ್ಣನು ಇಂದು ಕಳುಹಿದ ಎಂದ ನಿನ್ನೆಡೆಗೆ. ಇಂದಿರಾನನೆ ನಿನ್ನ ಪುರಸಿರಿ ಅಂದ ಕಾಣುತ್ತ ಬೆರಗುಗೊಳ್ಳೆನು,
ಹೌದಮ್ಮ,
ಇಂದಿರಾನನೆ ನಿನ್ನ ಪುರಸಿರಿ ಅಂದ ಕಾಣುತ್ತ ಬೆರಗುಗೊಳ್ಳೆನು.
ಹೌದು
ಮುಂದೆ ಲಾಲಿಸುವಂತಹ ದನವನೊಂದ ಪೇಳುವೆ ಕೃಷ್ಣನು ಮೋನ,
ಹೌದು.
ಮುಂದೆ ಲಾಲಿಸುವಂತಹ ದನವನೊಂದ ಪೇಳುವೆ ಕೃಷ್ಣನು ಮೋನ. ವಂದಿಸುವೆ ಗೌರವದಿ ನಿನ್ನೆಡೆಗೆ, ಗೋಪಾಲ ಕೃಷ್ಣನು ಇಂದು ಕಳುಹಿದ ಎಂದ ನಿನ್ನೆಡೆಗೆ.
ಯಾರೋ ಹೇಳಿದ್ರು ಒಬ್ಬ ಆಗಂತುಕ ಬರ್ತಾ ಇದ್ದಾನೆ ಅಂತ. ನೀನೆಯ
ವಂದಿಸುವೆ ಗೌರವದಿ ನಿನ್ ಅಡಿಗೆ
ಅಡಿ ಕತ್ತರಿಸ್ತೇನೆ ಈಗ.
ಅದೆಲ್ಲ ವಂದಿಸುವೆ ಗೌರವದಿ ನಿನ್ನ
ಎಂತದಡಿಗೆ? ನಿನ್ನ ಅಭಿನಯ ಎಂತದ್ದು ಭಾವಾರ್ಥ?
ಅದೆಲ್ಲ ಭಾವಾರ್ಥ ನಿನ್ನ.
ಪಾದದ್ವಯಗಳಿಗೆ ನಂದಿ ವಂದಿಸಿದ್ದೇನೆ ಅಂತ ಹೇಳು.
ಹೌದಮ್ಮ, ನಿನ್ನ ಅಡಿದಾವರೆಗಳಿಗೆ ವಂದಿಸ್ತಾ ಇದ್ದೇನೆ. ಚಂದಿರಾನನೇ
ನನ್ನ ಹೆಸರಲ್ಲ ಅದು,
ಇಂದಿರಾನನೇ ಅಂದ್ರೆ ಚಂದ್ರನಂತೆ ಶೋಭಿಸುತ್ತುಳ್ಳವಳು ನಿನ್ನ.
ಅದು ಅಲ್ಲ. ಓ ಹಾಗೆ, ಕವಿ ಪುಂಗವ, ಕವಿ ಪುಂಗವ ಅಂತ.
ಪೊಂಗಲ್ ಅದೇ ನೀವು ಹೇಳಿದ್ದು.
ಅದೇ
ಪುಂಗವ ಅಂತ ಏರಿಕೊಳ್ಬೇಡ. ಪುಂಗವ ಅಂತ ಹೇಳಿದ್ರೆ ಏನು ಗೊತ್ತುಂಟ?
ಏನಮ್ಮ?
ಗೂಳಿ ಅಂತ.
ಆದ್ರೂ ನಂಗೆ ಬೇಸರ ಇಲ್ಲ. ಯಾಕೆ ಗೊತ್ತುಂಟ?
ಹ್ಮ್.
ಒಂದು ಲೆಕ್ಕದಲ್ಲಿ ನಾವು ಅದನ್ನು ಸಂರಕ್ಷಣೆ ಮಾಡುವವರೇ, ಗೋಪಾಲಕರು, ದನ ಕಾಯುವವರು.
ಹಾ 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 ಹಾ. ಹ್ಮ್ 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 ಹ್ಮ್.
ಸಂತೋಷ ಉಂಟಮ್ಮ. ಚಂದಿರಾನನೇ, ನಿನ್ನ ಪೂರ ಸೀರೆಯನ್ನು ಕಂಡು
ನಿನ್ನ ನಾಲಿಗೆ ಕತ್ತರಿಸ್ತೇನೆ ನಿನ್ನದು.
ಚಂದಿರಾನನೇ, ನಿನ್ನ ಪುರ ಸೀರೆ, ನಿನ್ನ ಪುರಾ ಸೀರೆ,
ಪುರ ಪುರ ಏ ಎಂತದ್ದ?
ನಿನ್ನ ಪುರಾ ಸೀರೆ, ಪುರ ಸೀರೆ
ಪುರಸಿರಿ.
ಪುರಸಿರಿ ಹ್ಮ್ ಹ್ಮ್ ಹ್ಮ್.
ಕಂಡು ಬೆರಗುಗೊಂಡೆ ಅಮ್ಮ. ಇದು ನಾ ಇಲ್ಲಿಗೆ ನಾನಾಗಿ ಬಂದವನಲ್ಲ.
ಮತ್ತೆ ನಿನ್ನ ಮೈ ಮೇಲೆ ದೈವ ಬಂದಿದ್ಯಾ?
ನಾ ಹಾಗೆ ಪಾತ್ರೆ ನೋಡಿ
ನೋಡಿದ್ರೆ ಹಾಗೆ ಕಾಣ್ತಾ ಇದ್ದಿ.
ಹಾಗಲ್ಲಮ್ಮ,
ಗೊಡ್ಗೊಡ್ ಪಾತ್ರಿ ಮಗನೋ ಏನು.
ಹಾಗೆಲ್ಲ ಹೇಳ್ಬಾರ್ದಮ್ಮ. ಹಾಗಲ್ಲ, ನಾ ಕಾರ್ಯಂತಿಯಾಗಿ ಇಲ್ಲಿಗೆ ಬಂದವ, ಒಂದು ಕಾರ್ಯವನ್ನು ಹೊತ್ತು ನಿಮ್ಮಲ್ಲಿಗೆ ಬಂದವ.
ಹ್ಮ್. ಓಹೋ, ನನ್ನಲ್ಲಿ ಏನು ಕಾರ್ಯ ನಿನ್ನದು?
ಹೇಮಮಾಲಿನಿ ಅಂದ್ರೆ ನೀವೇ ಹೇಮಮಾಲಿನಿ ಅಮ್ಮ.
ಅವಳ
ಹೆಸರು ನಾವು ಹೇಳಿದ್ದೆ ಮರ ಹೇಮಮಾಲಿನಿ.
ಅದು ಬೇರೆ. ಮೃತ್ಯುಮಾಲಿನಿ.
ಕುಡಿತೆ ಮೃತ್ಯುಮಾಲಿನಿ ಅಮ್ಮ.
ಇದು ಆಸ್ಥಾನ, ಇದು ಅತಿ ಸಲಿಗೆ ಬೇಡ.
ಆಯ್ತಮ್ಮ. ಇಲ್ಲ, ನಂಗೆ ಸ್ವಲ್ಪ ಅದು ಉಚ್ಚಾರ ದೋಷ ಉಂಟು, ನಂಗದು ಉಚ್ಚಾರ ಸರಿ ಬರ್ತದೆ, ಉಚ್ಚಾರ ಸರಿ ಬರ್ತದೆ.
ಹ ಹಾ ಹಾ. ಉಚ್ಚಾರ ಉಚ್ಚಾರ.
ಅದೇ ಅಮ್ಮ, ಬರುವುದಿಲ್ಲ. ಮೃತ್ಯುಮಾಲಿನಿ ಅಮ್ಮ, ನಿಮ್ಮ ಪುರವನ್ನು ಕಂಡು ನಾ ಬೆರಗುಗೊಂಡೆನು.
ನಾನೇ. ಹೌದಾ?
ಯಾಕೆ ಹೇಳಿ?
ಯಾಕೆ
ಇಲ್ಲಿ ಒಂದೇ ಒಂದು ಗಂಡಸು ಪಿಳ್ಳೆ ಎನ್ನುವುದಿಲ್ಲ.
ಹಾಗೆ? ಪರಿಜನರು ಪುರಜನರು ಪ್ರಧಾನರಾದಿಯಾಗಿ ಇಲ್ಲಿ ಸ್ತ್ರೀಯರೇ ನಾವಿದ್ದೇವೆ.
ಬರೀ ಶ್ರೀಶಕ್ತಿ ಸಂಘದವರೇ ಇದ್ದ. ಯಪ್ಪ, ಒಂದು 2 ವರ್ಷದಿಂದ ಶ್ರೀಶಕ್ತಿಯವರ ಹೊರತವೇ ಹೊರತ.
ಹಾಗುಂಟಾ?
ನಿಮ್ಮಲ್ಲಿ ಎಲ್ಲಿಂದೆಲ್ಲಿಗೂ ಬೇಕಾದರೂ ಹೋಗಬಹುದು ಉಚಿತ. ಹಣ ಕೊಟ್ಟವ ನಿಂತ್ಕೊಂಡು ಹೋಗುವುದು, ಧರ್ಮಕ್ಕೆ ಹೋಗುವವರು ಕೂತ್ಕೊಂಡು ಹೋಗುವುದು. ನಿಮ್ಮ ಯೋಜನೆಗಳು ಎಲ್ಲ ನಿಮಗೆ ಅನುಕೂಲ ಆಗುವ ಅಂದ್ರೆ ಅಷ್ಟು ನೀವು ಇಲ್ಲಿ ತಂದಿಟ್ಟಿದ್ದೀರಿ ಅಂತ.
ಹಾ ಹಾ. ಏನು? ಹಾ.
ಅಷ್ಟೇ ಅಲ್ಲ, ಮಾಸಿಕವಾಗಿ ಒಮ್ಮೊಮ್ಮೆ
ಹೇಳು ಹೇಳು.
ಎರಡೆರಡು ಯಾವ ಕಾರ್ಯಕ್ರಮಕ್ಕೆ ಹೋಗಲಿ ನಿಮ್ಮ ಹೆಂಗಸರ ಪಂಚಾಯತ್ಗೆ ಬೇರೆ.
ಹಾ, ಎರಡು ಎರಡು ಸಾವಿರ ಹೇಳು. ಹ್ಮ್. ಯಾವುದು?
ನಿಂದು ಕಳೆದ ತಿಂಗಳಿಗೆ ಬಂತ ಬಂತ ಅವ ಹಾಕುದಿಲ್ಲ, ಇವರು ಕುಗಿಡುವುದಿಲ್ಲ, ಹೋದಲ್ಲ ಬಂತ.
ಹ್ಮ್. ಏನು ಅನುಭವದ ಮಾತಾಡ್ತಾ ಇದ್ದೀನಿ ನೀನು?
ನನಗೆ ಮದುವೆ ಆಗಿದೆ.
ಹೌದಾ?
ಹೌದಮ್ಮ, ಅದೇ ಸರಿ.
ಹಾಗಾದ್ರೆ ನಿನ್ನ ಹೆಂಡತಿ ಹಾಗೆ. ಅದೇ ಅನುಭವನೇ.
ಹೌದಾ?
ಸರಿ,
ಇರ್ಲಿ, ಅದೆಲ್ಲ ತಾಯಿ ವಿಷಯ. ನಾ ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನ್ ಗೊತ್ತುಂಟಾ?
ಏನು?
ನಮ್ಮ ದೇವರಾದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಯವರೆಗೆ ನನ್ನನ್ನು ಕಳಿಸಿಕೊಟ್ಟಿದ್ದಾನೆ.
ಹ್ಮ್. ನಿನ್ನ ಪ್ರಭು, ನಿನ್ನ ದೇವರು.
ನಮ್ಮ ದೇವರು ಅವರಿಗೆ ನಿಮ್ಮಲ್ಲಿ ಎರಡು ಮಾತಾಡ್ಲಿಕ್ಕುಂಟಂತೆ.
ಹೌದಾ?
ಯಾರಿಗೂ.